ನಮಸ್ತೆ, ಎಜಿ ನ್ಯೂಸ್ಗೆ ಸ್ವಾಗತ. ಅಣ್ಣಿಗೇರಿ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರು ಸ್ಮಶಾನಗಟ್ಟೆ ಹತ್ತಿರದಲ್ಲಿ ಇರುವ ಅನೇಕ ಡಾಬಾ ಹತ್ತಿರ ಟ್ರಕ್, ಲಾರಿ, ಟಾಟಾ ಏಸಿ ಅನೇಕ ಸಂಚಾರಿ ವಾಹನಗಳು ರಸ್ತೆ ಮೇಲೆ ನಿಂತಿರುತ್ತೆ ಮತ್ತು ರಸ್ತೆ ಮೇಲೆ ಗಾಡಿಯನ್ನ ನಿಲ್ಲಿಸಿ ಊಟಕ್ಕೆ ಹೋಗ್ತಾರೆ. ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆಯ ತನಕ ರಸ್ತೆ ಮೇಲೆ ವಾಹನಗಳು ನಿಂತಿರುತ್ತೆ. ರಾತ್ರಿ ಒಂಬತ್ತರಿಂದ ಹನ್ನೊಂದು ಗಂಟೆಯ ತನಕ ವಾಹನಗಳು ರಸ್ತೆಯಲ್ಲಿ ನಿಂತಿರುತ್ತೆ. ರಾಷ್ಟ್ರೀಯ ಹೆದ್ದಾರಿಯ ಮೇಂಟೆನೆನ್ಸ್ ಮಾಡುವಂತಹ ಕೆಎನ್ಆರ್ ಕಂಪನಿಯವರ ಗಮನಕ್ಕೆ ಬಂದರೂ ಕೂಡ ಯಾವುದೇ ಕ್ರಮ ತೆಗೆದುಕೊಳ್ತಾ ಇಲ್ಲ. ಈ ಸ್ಥಳದಲ್ಲಿ ಮೇಲ್ಸೇತುವೆ ಅವಶ್ಯಕತೆ ಇದ್ರೂ ಕೂಡ ಯಾವ ಅಧಿಕಾರಿಗಳು, ಯಾವ ರಾಜಕೀಯ ನಾಯಕರು ತಲೆ ಕೆಡಿಸಿಕೊಂಡಿಲ್ಲ. ಅನೇಕ ಬಾರಿ ಮೇಲ್ಸೇತುವೆಗಾಗಿ ಅನೇಕ ಸಂಘಟನೆಗಳಿಂದ ಹೋರಾಟ ಮಾಡಿದ್ದು ಇರುತ್ತೆ. ಅಣ್ಣಿಗೇರಿಯಿಂದ gadag ಗೆ ಹೋಗುವ ಮಾರ್ಗದಿಂದ ಭದ್ರಾಪುರ ಗ್ರಾಮದ ತನಕ ಈ ಸ್ಥಳ ಅಪಘಾತದ ವಲಯವಾಗಿರುತ್ತೆ. ಈ ಸ್ಥಳದಲ್ಲಿ ಅನೇಕ ಸಾವುಗಳು ಸಂಭವಿಸಿದ್ದು ಇರುತ್ತೆ. ವಾಹನಗಳು ನಿಲ್ಲಿಸಿದ ಸಂದರ್ಭದಲ್ಲಿ ಅನೇಕ ಸಣ್ಣ ವಾಹನ, ಸ್ಕೂಟ್ರು, ಬೈಕು ಅಂತ ಸಣ್ಣ ಪುಟ್ಟ ವಾಹನಗಳು ನಿಲ್ಲಿಸಿದ ವಾಹನಗಳಿಗೆ ಬಂದು ಏಟಿದ್ದು ಇರುತ್ತೆ. ಈ ಸ್ಥಳದಲ್ಲಿ ಅನೇಕ ಸಾವುಗಳು ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟ ರಾಷ್ಟ್ರೀಯ ಹೆದ್ದಾರಿಯ ಮೇಂಟೆನೆನ್ಸ್ ಮಾಡುವಂತಹ ಕೆಎನ್ಆರ್ ಕೂಡಲೇ ಗಮನ ಹರಿಸಬೇಕು ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಶಾಂತರಾಜ್ ಬಿಟಿ, ಅಣ್ಣಿಗೇರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.